ಕಚೇರಿಯ ಪಕ್ಕ ಸೂಡಾದವರೇ ಮಹಾನಗರ ಯೋಜನೆ ಎರಡು ಸಾವಿರದ ಮೂವತ್ತರಲ್ಲಿ ರಸ್ತೆ ಅಂತ ಬಿಟ್ಟ ಜಾಗದಲ್ಲಿ ಶೆಡ್ಡನ್ನು ಕಟ್ಟಿದ್ದಾರೆ. ಅವರಿಗೆ ನಮಗೆ ಎಂಡೋರ್ಸ್ಮೆಂಟ್ ಕೊಡ್ತಾರೆ. ಅದು ಎರಡು ಸಾವಿರದ ಹನ್ನೆರಡರ ಮಹಾಯೋಜನೆಯಲ್ಲಿ ಬಂದಿತ್ತು, ಅದರಲ್ಲಿ ರಸ್ತೆ ಇರಲಿಲ್ಲ ಅಂತ. ಎರಡು ಸಾವಿರದ ಹನ್ನೆರಡು ಮಹಾಯೋಜನೆ ಇವತ್ತು ಅನ್ವಯ ಆಗಲ್ಲ. ಶೆಡ್ ಕಟ್ಟಿದ್ದು ಎರಡು ಸಾವಿರ ಐದು ತಿಂಗಳ ಹಿಂದೆ, ಐದು ತಿಂಗಳ ಹಿಂದೆ ಇದ್ದಿದ್ದು ಎರಡು ಸಾವಿರದ ಮೂವತ್ತರ ಮಹಾನಗರ ಯೋಜನೆ, ಎರಡು ಸಾವಿರದ ಮೂವತ್ತರ ಮಹಾನಗರ ಯೋಜನೆ. ಅದರ ಪ್ರಕಾರ ರಸ್ತೆ ಅಂತ ಆದಮೇಲೆ ಅವರಿಗೆ ಅಲ್ಲಿ ಶೆಡ್ ಕಟ್ಟುವ ಅಧಿಕಾರವೇ ಇಲ್ಲ. ಅದು ಅವ್ರದ್ದಾರು ಜಾಗ ಆಗಲಿ, ನಮ್ದಾರು ಜಾಗ ಆಗಲಿ, ಯಾರದ್ದಾರು ಜಾಗ ಆಗಲಿ, ಮಹಾನಗರ ಯೋಜನೆಯ ಒಳಗೆ ಒಂದು ರಸ್ತೆ ಅಥವಾ ಪಾರ್ಕು ಅಥವಾ ಕೃಷಿ ಜಮೀನು ಅಥವಾ ಪಾರ್ಕ್, ಹಸಿರು ಹಸಿರು ವಲಯ ಅಥವಾ ವಾಸದ ವಲಯ ಅಂತ ಆದಮೇಲೆ ಬದಲಾವಣೆ ಮಾಡೋದಕ್ಕೆ ಸೂಡಾದವರಿಗೂ ಅಧಿಕಾರ ಇಲ್ಲ. ಹಾಗಾಗಿ ರಸ್ತೆ ಅಂತ ತೋರಿಸೋ ಜಾಗಕ್ಕೆ ಅಧಿಕ ಬದಲಾವಣೆ ಮಾಡುವ ಅಧಿಕಾರ ಸೂಡಾಕ್ಕೆ ಇಲ್ಲವೇ ಇಲ್ಲ. ಅಲ್ಲಿ ಶೆಡ್ ಕಟ್ಟಬಾರ್ದಾಗಿತ್ತು. ಇದೊಂದು ಕಾನೂನಾತ್ಮಕ ಕಾನೂನಿನ ಉಲ್ಲಂಘನೆ. ಮತ್ತೆ ರಸ್ತೆಯಲ್ಲಿ ಶೆಡ್ ಕಟ್ಟಿರತಕ್ಕಂಥದ್ದು ಒಂದು ಕ್ರಿಮಿನಲ್ ಅಫೆನ್ಸ್. ಇಲ್ಲಿ ನೋಡಿ, ಇಲ್ಲಿ ಮಹಾನಗರ ಯೋಜನೆ ಎರಡ್ ಸಾವಿರದ ಮೂವತ್ತರಲ್ಲಿ ಸೂಡಾದಿಂದ ಪಕ್ಕ ಸೂಡಾ ಆಫೀಸ್ ಪಕ್ಕದಲ್ಲಿರ್ತಕ್ಕಂಥ ರಸ್ತೆ, ಈ ರಸ್ತೆ ಒಳಗೆ ಪ್ರಾರಂಭದಲ್ಲಿ ಇವರು ಶೆಡ್ ಕಟ್ಟಿರ್ತಕ್ಕಂಥದ್ದು. ಇದು ದೊಡ್ಡ ಕ್ರಿಮಿನಲ್. ಜಿಲ್ಲಾಧಿಕಾರಿಗಳು ಗಮನ ಹರಿಸಬೇಕಾಗಿತ್ತು, ಸೀರಿಯಸ್ ಆಗಿ ತೆಗೆದುಕೊಳ್ಬೇಕಾಗಿತ್ತು. ಸಾರ್ವಜನಿಕರಿಗೆ ನಾವು ಒಂದು ಮೂವತ್ತು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಬಳಸಿದಂಥ ರಸ್ತೆ ಅದನ್ನ ಕಸ್ಕೊಳ್ಳೋ ಅಧಿಕ ಅಧಿಕಾರ ಜಿಲ್ಲಾ ಸೂಡಾಕಿಲ್ಲ. ಜಿಲ್ಲಾಡಳಿತ ತಕ್ಷಣ ಇದಕ್ಕೆ ಗಮನ ಹರಿಸಬೇಕು, ರಸ್ತೆ ಶೆಡ್ ಅನ್ನು ತೆರವುಗೊಳಿಸೋದಕ್ಕೆ ಕ್ರಮ ತೆಗೆದುಕೊಳ್ಬೇಕು.
ಸರ್.
ಈಗಾಗಲೇ ಶಿವಮೊಗ್ಗ ಭದ್ರಾವತಿ ಮಹಾರಾಗ ಮಹಾನಗರಾಭಿವೃದ್ಧಿ ಪ್ರಾಧಿಕಾರ ಏನಿದೆ ಅದಕ್ಕೆ ಈಗ ಆಲ್ರೆಡಿ ಒಂದು ಅಲ್ಲಿ ಒಂದು ಹೋರಾಟವನ್ನು ಆಲ್ರೆಡಿ ಮಾಡಿದ್ದೀವಿ. ಈಗ ಈಗ ಅವರೊಂದು ನಮ್ಗೆ ಎಂಡೋರ್ಸ್ಮೆಂಟ್ ಕೊಟ್ಟಿದ್ದಾರೆ. ಎಂಡೋರ್ಸ್ಮೆಂಟನ್ನು ತಿರಸ್ಕರಿಸಿ ಕಾನೂನೇನು ಅಂತ ಅವ್ರಿಗೆ ತಿಳಿಸಿದ್ದೀವಿ. ಇನ್ನೊಂದು ವಾರ ಕಾಯ್ತೀವಿ, ಅವರಿಗೆ ಅವಕಾಶ ಕೊಡ್ತೀವಿ. ಅದಾದಮೇಲೆ ಉಗ್ರವಾದ ಹೋರಾಟ ಮಾಡ್ತೀವಿ. ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬರಬೇಕು, ಪರಿಶೀಲನೆ ಮಾಡಬೇಕು, ಎಲ್ಲ ಪೇಪರ್ ನೋಡಬೇಕು. ಇದೇನು ಮಹಾನಗರ ಪ ಯೋಜನೆ ಎರಡು ಸಾವಿರದ ಮೂವತ್ತನ್ನ ನೋಡೋದಕ್ಕೆ ಜಿಲ್ಲಾಧಿಕಾರಿಗಳೇನು ಎಲ್ಲೂ ಹೋಗೋದು ಬೇಡ, ತಮ್ಮ ಕಂಪ್ಯೂಟರ್ ಒಳಗೆ ಸಿಗುತ್ತೆ. ತಕ್ಷಣ ನೋಡಿ ನಿರ್ಧಾರ ತೆಗೆದುಕೊಳ್ಳುವಾದಂಥ ವಿಷಯ ಇದು. ಹಾಗಾಗಿ ಈ ಶೆಡ್ಡನ್ನು ತೆಗೆದಕ್ಕೆ ಕೆಲಸ ಮಾಡದೆ ಹೋದರೆ ಮುಂದಿನ ದಿವಸಗಳಲ್ಲಿ ತುಂಬ ಹೋರಾಟ ಮಾಡ್ತೀವಿ. ಹಾಗೆ ಲೋಕಾಯುಕ್ತಂತ ಇದಕ್ಕೂ ತೆಗೆದುಕೊಂಡು ಹೋಗ್ತೀವಿ ಇದನ್ನು. ಈ ಅಧಿಕಾರಿಗಳು ಅದರ ಅನುಭವಿಸ್ತಾರೆ.